ನಾಗದೇವತೆ ನಮ್ಮ ಕುಲದ ಇನ್ನೊಂದು ದೈವ, ಅದಕ್ಕೆ ಯಾರು ತೊಂದರೆ ಕೊಡ್ತಾರೆ ಹೇಳಿ?
ತೊಂದರೆ ನಾನು ಕೊಟ್ಟಿದ್ದೀನಿಮ್ಮ. ತೊಂದರೆ ನಾನು ಕೊಟ್ಟಿದ್ದೀನಿಮ್ಮ. ತೊಂದರೆ ನಾನು ಕೊಟ್ಟಿದ್ದೀನಿಮ್ಮ.
ಲೇ ಕಿರಿಕೋ, ಯಾಕೆ ಮನಗದೆ ಹಾಗೆ ಎತ್ ಕೂತಿದ್ಯಾ? ನಿದ್ದೆ ಬರ್ತಾ ಇಲ್ವಾ?
ನಿದ್ದೆ ಕೆಡೋ ಅಂತ ಕೆಲಸ ನೀವು ಮಾಡ್ಕೊಂಬಂದಿರೋವಾಗ ನಿಮ್ಮ ಹೆಂಡತಿಯಾಗಿ ನನಗೆ ಹೇಗೆ ನಿದ್ದೆ ಬರುತ್ತೆ ಹೇಳಿ?
ಲೇ, ಈಗ ಏನಾಗಿದೆ ಅಂತ ಮಿಡ್ ನೈಟಲ್ಲಿ ನೀನು ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ? ಓ, ನಾನು ಹಾವಿನ ಮೇಲೆ ಕಾರ್ ಹತ್ತಿಸ್ದೆ ಅನ್ನೋ ಭಯನ?
ಮತ್ತೆ ಭಯ ಇಲ್ಲದೆ ಇರುತ್ತಾ ಹೇಳಿ? ನಿಮಗೆ ಹಾವಿನ ದ್ವೇಷದ ಬಗ್ಗೆ ಗೊತ್ತಿಲ್ಲ. ನಾವು ಅದನ್ನ ಕೆಣಕಿದ್ರೆ ಅದು ನಮ್ಮನ್ನ ಕಾಡುತ್ತೆ. ಅದೇ ನಾವು ಅದನ್ನ ಭಕ್ತಿಯಿಂದ ನೋಡಿದ್ರೆ ನಮ್ಮ ಪಾಲಿಗೆ ವರ ಕೊಡೋ ಕಾಮಧೇನು ಆಗುತ್ತೆ.
ಈಗ ನಾನು ಆ ಹಾವನ್ನ ಕರ್ಕೊಂಡ್ಬಂದು ಕೂರಿಸಿ ಪೂಜೆ ಮಾಡು ಅಂತ ಹೇಳ್ತೀಯಾ?
ನಾನು ಹಾಗೆ ಹೇಳ್ತಾ ಇಲ್ಲ ರೀ. ನಿಮಗೆ ಹಾವಿನ ಬಗ್ಗೆ ತಾಸ್ತರ ಬೇಡ, ಸ್ವಲ್ಪ ಜಾಗೃತೆ ಇರಲಿ, ಭಕ್ತಿ ಇರಲಿ.
ಲೇ ಹುಚ್ಚಿ, ನೀನ್ ಕನ್ಸಲ್ ಕಂಡಿದ್ದ ಹಾವಿಗೆ ಇಷ್ಟು ಎದುರ್ಕೊಂಡ್ರೆ ಹೆಂಗೆ? ಅಮ್ಮ ಹೇಳಿದ್ ನೆನ್ಪಿಲ್ವಾ ನಿನ್ಗೆ? ಕನ್ಸುಗಳಿಗೆಲ್ಲ ಬೆಲೆ ಇರಲ್ಲ.
ಹಾಗೆ ಹೇಳ್ಬೇಡ್ರಿ, ಕೆಲವು ಕನ್ಸುಗಳಿಗೆ 100 ಅರ್ಥ ಇರುತ್ತೆ.
ಹೇಗೆ ಹೇಳ್ತೀಯಾ?
ಈಗ ನೋಡಿ, ನೀವು ಹಾವಿನ ಮೇಲೆ ಕಾರ್ ಹತ್ಸಿರೋ ವಿಷಯ ನನ್ಗೆ ಗೊತ್ತೇ ಇರಲಿಲ್ಲ. ಆದರೂ ಅದ್ಯಾಕೆ ನನಗೆ ಕನ್ಸಲ್ಲಿ ಬಂದು ಕಾಡುತ್ತೆ ಹೇಳಿ? ಸರ್ಪದೋಷ ಅಂತಂದ್ರೆ ಸಾಮಾನ್ಯ ಅಲ್ಲ ರೀ, ಜನ್ಮ ಜನ್ಮಾಂತರಕ್ಕೂ ಕಾಡುವಂಥದ್ದು. ನಾವು ಆದಷ್ಟು ಬೇಗ ಆ ದೋಷನ ಕಳ್ಕೋಬೇಕು ರೀ.
ಸರಿ ಬಿಡು, ನಾಳೆನೆ ಹಾವಾಡಿಗನ್ ಕರ್ಕೊಂಡು ಹೋಗಿ ನನ್ನಿಂದ ತೊಂದರೆ ಆಗಿರೋ ಹಾವನ್ನ ಹುಡುಕಿ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ.
ರೀ ಪ್ಲೀಸ್ ರೀ, ಹೀಗೆ ತಪ್ಪು ತಪ್ಪಾಗಿ ಮಾತಾಡಬೇಡಿ. ನೀವು ಸ್ವಲ್ಪ ಡಿಸ್ಟರ್ಬ್ ಆದರೂ, ನೋವು ಅನುಭವಿಸಿದ್ರು ನನಗೆ ಸಂಕಟ ಆಗುತ್ತೆ, ಉಸಿರು ಕಡ್ದಾಗತ್ತೆ ರೀ. ನೀವು ನನ್ನನ್ನು ಎಷ್ಟೇ ದ್ವೇಷಿಸಿ ಎಷ್ಟೇ ಬೈರಿ, ಆದರೆ ಬದಲಾಗದೇ ಇರೋ ಸಂಬಂಧಕ್ಕೆ ಪೆಟ್ಟು ಬೀಳೋ ಹಾಗೆ ಮಾಡಬೇಡಿ. ಯಾಕಂದ್ರೆ ನನಗೆ ನೀವೇ ಎಲ್ಲ.
ಓ, ನಮಸ್ಕಾರ ಪಂಡಿತ್ರೆ, ಕೂತ್ಕೊಳ್ಳಿ.
ನಮಸ್ಕಾರ.
ನಂದಿನಿ, ಹಾಲು ತಗೊಂಡ್ ಬಾಮ್ಮ.
ನನ್ನನ್ನ ಕರೆಸಿದ ಕಾರಣ ಹೇಳ್ಬೋದಾ ತಾಯಿ?
ಆ ಕಾರಣ ಏನು ಅಂದ್ರೆ, ಮೊನ್ನೆ ಸಾಮ್ರಾಟ್ ಕಾರಲ್ಲಿ ಬರುವಾಗ ಸಡನ್ ಆಗಿ ಹಾವೊಂದು ಅಡ್ಡ ಸಿಕ್ತಂತೆ. ಅದ್ರ ಮೇಲೆ ಕಾರ್ ಹತ್ತಿಸ್ಬಿಟ್ಟೆ ಅಂತ ಹೇಳ್ದ. ಆದರೆ ಕಾರಿಂದ ಇಳಿದು ನೋಡಿದಾಗ ಹಾವಾಗ್ಲಿ ರಕ್ತದ ಕಲೆ ಆಗ್ಲಿ ಕಾಣಲಿಲ್ಲ ಅಂತ ಹೇಳ್ದ. ಇಂಥ ಅಚಾತುರ್ಯ ಆಗಿದೆ ಪಂಡಿತ್ರೆ. ಮೊದಲೇ ನಾಗದೇವರು ನಮ್ಮ ಕುಲದೈವ. ವಿಷಯ ಕೇಳಿದ್ಮೇಲೆ ನನಗೆ ಯಾಕೋ ಕೈ ಕಾಲೇ ಆಡ್ತಿಲ್ಲ, ತುಂಬ ಭಯ ಆಗ್ತಿದೆ.
ನಮ್ಮ ಈ ಸಮಸ್ಯೆಗೆ ನೀವೇ ಏನಾದರೂ ಒಂದು ಪರಿಹಾರ ಕೊಡಿ, ನಮ್ಮನ್ನ ಈ ದೋಷದಿಂದ ಪಾರ್ ಮಾಡಿ.
ತಾಯಿ, ಸಮಸ್ಯೆಗೆ ಪರಿಹಾರ ಹೇಳ್ಬೋದು, ಕೊಡೋದಕ್ಕಾಗೋದಿಲ್ಲ. ಹಾಗೆ ದೋಷದಿಂದ ಯಾರನ್ನ ಯಾರು ಪಾರ್ ಮಾಡೋದಕ್ಕೂ ಆಗಲ್ಲ. ಅವರವ್ರ ದೋಷ ಏನು ಅಂತ ಅವರೇ ತಿಳ್ಕೋಬೇಕು. ತಿಳ್ಕೊಂಡ ಮೇಲೆ ಅವರೇ ಮುಕ್ತಿ ಹೊಂದಬೇಕಾಗತ್ತೆ.
ಆ ಮುಕ್ತಿ ಹೊಂದೋ ಮಾರ್ಗ ಹೇಗೆ ಪಂಡಿತ್ರೆ?
ಸೂರಪ್ಪನವರೇ, ಸಾಮ್ರಾಟನಿಗೆ ಕಾಳಸರ್ಪ ದೋಷ ಇದೆ ಅಂತ ಸುಮಾರು ವರ್ಷಗಳ ಹಿಂದೆನೆ ನಾನು ಹೇಳಿದ್ದೆ ನಿಮ್ಗೆ. ಆ ಕಾರಣಕ್ಕೆ ಅವನು ತುಂಬಾ ಕಷ್ಟಗಳನ್ನ ಕಂಡ, ಅವಮಾನಗಳನ್ನ ಅನುಭವಿಸ್ದ. ನೀವು ಯಾರು ಇದುವರೆಗೂ ಆ ಸರ್ಪದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನನೇ ಪಡಲಿಲ್ಲ. ಅದಕ್ಕೆ ಸರ್ಪ ನಿಮ್ಮ ಮಗನಿಗೆ ಎದುರಾಗಿದೆ, ನಿಮ್ಮ ಸೊಸೆ ಕನ್ಸಲ್ಲಿ ಕಾಡಿದೆ.
ಪಂಡಿತ್ರೆ, ಈಗಲೂ ಕಾಲ ಮಿಂಚಿಲ್ಲ ಅಂದ್ರೆ, ಸಮಯ ಮೀರಿಲ್ಲ ಅಂತಂದ್ರೆ ನಾವು ಸರ್ಪದೋಷನ ಕಳ್ಕೊಳ್ತೀವಿ.
ತಡ ಮಾಡದೆ ಸತಿಪತಿಗಳಿಬ್ರು ನಾಗರಕಟ್ಟೆಗೆ ಹೋಗಿ ಪ್ರದಕ್ಷಿಣೆ ಹಾಕಿ, ಆಮೇಲೆ ಅಲ್ಲೇ ಒಂದು ಸಂಕಲ್ಪ ಮಾಡಿ ನಿಮ್ಮ ಮನೆ ದೇವರಾದಂಥ ಮುಕ್ತಿನಾಗ ಕ್ಷೇತ್ರಕ್ಕೆ ಹೋಗಿ ಬಾಕಿ ಉಳಿದಿರೋ ಹರಕೆನ ತೀರಿಸಿ.
ಖಂಡಿತವಾಗ್ಲೂ ನಾನು ನಮ್ಮ ಯಜಮಾನ್ರು ನೀವು ಹೇಳ್ದಾಗ ಕೇಳ್ತೀವಿ, ಮುಕ್ತಿನಾಗಕ್ ಹೋಗ್ತೀವಿ.
ಅವಳ ಮಾತು ಕೇಳಬೇಡಿ. ನಾನೆಲ್ಲೂ ಹೋಗಲ್ಲ, ಯಾವ ಹರಕೆನೂ ತೀರ್ಸಲ್ಲ.
ರೀ ರೀ ರೌಡಿ ಯಜಮಾನ್ರೆ, ರೀ ರೀ ನಿಲ್ರಿ.
ಸಾಮ್ರಾಟ್, ನಿಂತ್ಕೊಳ್ಳೋ.
ಮೊದಲು ಮೊದಲು ಈ ಪಂಡಿತರ ಕೈ ಕಾಲು ಮುರಿಬೇಕು. ನಮ್ಮಮ್ಮ ಈ ದೊಡ್ಡ ಮನುಷ್ಯ ಹೇಳಿದ ಎಲ್ಲಾ ಮಾತು ಕೇಳ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನನ್ನ ಜೀವನನ ಇಲ್ಲಿ ತಂದು ನಿಲ್ಸಿದ್ದಾನೆ ಪುಣ್ಯಾತ್ಮ. ಇಷ್ಟೇ ಹೇಳ್ದಾರ ಮದ್ವೆ ಮಾಡಿಸ್ತಾನೆ, ಬೇಕ್ ಬೇಕಂತ 100 ಪೂಜೆ ಪುನಸ್ಕಾರ, ಆ ಶಾಸ್ತ್ರ ಈ ಶಾಸ್ತ್ರ ಅಂತೆಲ್ಲ ಮಾಡಿಸ್ತಾನೆ ಇರ್ತಾನೆ. ಈಗ ನಾನು ಮಿಡಿಲ್ ಕ್ಲಾಸ್ ಅವ್ರ ಜೊತೆ ನಾಗರಕಟ್ಟೆಗೆ ಹೋಗಿ ಹಾವಿನ ಬೊಂಬೆಗೆ ಪೂಜೆ ಮಾಡ್ಬೇಕಂತೆ.
ಇಷ್ಟೊತ್ತಾದ್ರೂ ಅರ್ಜುನ್ ಬರ್ತೀನಿ ಅಂತಂದು ಬರ್ಲಿಲ್ವಲ್ಲ? ಅರೆ ಬಾಸ್ ಫೋನ್ ಮಾಡ್ತಾ ಇದ್ದಾರೆ. ಹೇಳಿ ಬಾಸು.
ಮಲೆ, ಎಲ್ಲೇ ಇದೆ ನೀನು?
ಇಲ್ಲೇ ಹೊರಗಡೆ ಇದ್ದೆ, ಹೇಳಿ ಬಾಸು.
ನೋಡು, ನಾನು ಹಾವಿನ ಮೇಲೆ ಗಾಡಿ ಹಚ್ಚದ್ನಲ್ಲ, ಆ ಜಾಗಕ್ಕೆ ಹೋಗ್ಬೇಕು. ನಾನೀಗಾಗ್ಲೇ ಹೊರಟಿದ್ದೀನಿ, ನೀನು ಇಮಿಡಿಯೇಟ್ ಆಗಿ ಹೊರಟ್ಬಿಡು. ಅದೇ ನಮ್ಮ ರೆಗ್ಯುಲರ್ ಸ್ಪಾಟ್ ಇದೆಯಲ್ಲ, ಅಲ್ಲಿಗೆ ಬಾ, ನಾನು ನಿನ್ನ ಅಲ್ಲೇ ಪಿಕ್ ಮಾಡ್ತೀನಿ.
ಸರಿ ಬಾಸು, ಆದ್ರೆ ಈಗ ಅಲ್ಲಿಗೆ ಯಾಕೆ ಹೋಗ್ಬೇಕು?
ಹಾವನ್ನ ಹಿಡ್ಕೊಂಡು ಹಾಲು ಕುಡ್ಸಕ್ಕೆ ಮುಚ್ಕೊಂಡ್ ಬಾರಲೇ.
ಈ ಬಾಸು ಏನೋ ಎಡವಟ್ ಮಾಡ್ಕೋತಾರೆ ಅನ್ಸುತ್ತೆ. ದೇವ್ರೇ, ಏನು ಆಗದೆ ಇದ್ರೆ ಸಾಕಪ್ಪ.
ಇದೇನಿದು, ಹಾವು ಬುಸ್ಕೂಡೋ ತರ ಸೌಂಡ್ ಬರ್ತಾ ಇದೆಯಲ್ಲ? ಹಾವಿನ ಬಗ್ಗೆ ಕೇಳಿ ಕೇಳಿ ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಎಲ್ಲಿ ನೋಡಿದ್ರು ಅದೇ ಕಾಣಿಸ್ತಾ ಇದೆ. ಈ ಹಾವು ಯಾಕೆ ನನ್ನನ್ನು ಹೀಗೆ ಹಿಂಬಾಲಿಸ್ತಾ ಇದೆ? ನಿಜವಾಗ್ಲೂ ನಾನು ಹಾವಿನ ಮೇಲೆ ಕಾರ್ ಹತ್ತಿಸಿದ್ನಾ? ಈ ಹಾವು ಹೇಗೆ ಕಾರೊಳಗ್ ಬಂತು? I
ಏನ್ ಮಾಡ್ತಾವ್ರೆ ಬಾಸು? ಬಾಸು ಏನ್ ಮಾಡ್ತಾ ಇದ್ದೀರಾ? ಏನ್ ಓಡಿಸ್ತಾ ಇದ್ದೀರಾ? ಕಾರಲ್ಲಿ ಏನಾದ್ರು ಇಲ್ಲಿಗಿಲ್ಲಿ ಸೇರ್ಕೊಂಡಿದ್ಯಾ?
ಇಲಿ ಅಲ್ಲ ಕಣಲೆ, ಈ ಹಾವು. ಹಾವಿದೆ ಕಾರಲ್ಲಿ.
ಹಾವಾ? ಎಲ್ಲಿ ಬಾಸು?
ಅಲ್ಲೇ ಸೀಟ್ ಮೇಲೆ ನೋಡ.
ಎಲ್ಲಿ ಬಾಸು? ಅಲ್ಲಿ ಮೊಬೈಲ್ ಬಿಟ್ರೆ ಹಾವೆಲ್ಲ ಕಾಣ್ತಿಲ್ವಲ್ಲ ಬಾಸು?
ಹಾವು ಕಾಣಿಸ್ತಾ ಇಲ್ವಾ? ಅಲ್ಲೇ ಈಗ ತಾನೇ ನಾನು ನೋಡಿದ್ದೀನಿ. ಆ ಕಾರಣಕ್ಕೆ ನಾ ಕಾರಿಂದ ಕೆಳಗಿಳಿದಿದ್ದು.
ಬಾಸು, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು ಮಾತು ಹೇಳ.
ಹೇಳು.
ನಂಗೆ ಅನ್ಸುತ್ತೆ ನಿಮಗೆ ಖಂಡಿತ ಸರ್ಪದೋಷ ಇದೆ, ಅದಕ್ಕೆ ನಿಮ್ಗೆಲ್ಲ ಕಡೆ ಹಾವು ಕಾಣ್ತಾ ಇದೆ.
ನನಗೇನ್ ಅನ್ನಿಸ್ತಾ ಇದೆ ನಾನು ಹೇಳ, ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದ್ದಾರೆ ಅಂತ.
ನನಗಂತೂ ಹಂಗ ಅನ್ಸಲ್ಲ ಬಾಸು, ಇದು ಖಂಡಿತ ಸರ್ಪದೋಷ ಅನ್ಸುತ್ತೆ. ಇಲ್ಲ ನೀವು 100% ಹಾವು ಮೇಲೆ ಕಾರ ಹಚ್ತಿರ್ತೀರಾ. ಪಾಪ ಅದು ಸಾಯೋಕ್ಕಾಗ್ದೆ ಬದುಕಕ್ಕಾಗ್ದೆ ವಿಲಾ ವಿಲಾ ಅಂತ ಒದ್ದಾಡ್ತಿರುತ್ತೆ. ಆ ಕಾರಣಕ್ಕೆ ಅದು ನಿಮ್ಮ ಮೇಲೆ ಸೇಡಿಗೆ ಮುಂದಾಗಿರುತ್ತೆ.
ಇದಕ್ಕೆ ಪರಿಹಾರ ಇಲ್ವಾ?
ಸರ್ಪ ಸಂಸ್ಕಾರ ಮಾಡಬೇಕು, ಇಲ್ಲ ಆ ದೋಷಕ್ಕೆ ತಕ್ಕಂಗೆ ಪರಿಹಾರ ಮಾಡಬೇಕು.
ಅದೆರಡು ನನ್ನಿಂದ ಆಗದಿರೋ ಕೆಲಸ. ಆ ಕಾರಣಕ್ಕೆ ಆ ದಾರಿನ ನಾನೀಗ ಆಲ್ರೆಡಿ ಕಂಡಿಡ್ಕೊಂಡಿದ್ದೀನಿ. ಈಗ ನೇರವಾಗಿ ಹಾವಿನ ಮೇಲೆ ಕಾರತ್ಸಿರೋ ಜಾಗಕ್ಕೆ ಹೋಗೋಣ. ಅವತ್ತೆಷ್ಟೊತ್ತು ಹುಡ್ಕಿದ್ರು ಹಾವು ಸಿಗ್ಲಿಲ್ಲ ಅಲ್ವಾ? ಇವತ್ತು ಹಾಗೆ ಮಾಡೋದು ಬೇಡ. ಎಲ್ಲ ಕಡೆ ಹುಡ್ಕೋಣ. ಎಷ್ಟು ಕಷ್ಟ ಆದ್ರೂ ಸರಿ, ಎಷ್ಟೊತ್ತಾದ್ರೂ ಸರಿ, ಆ ಹಾವನ್ನ ಹುಡುಕಿ ಸಾಯಿಸ್ಬಿಟ್ಟೆ ಬರೋಣ.
ಬಾಸು, ನಂಗೆ ಯಾಕೋ ನೀವು ತುಂಬಾ ರಿಸ್ಕ್ ತಗೋತಾ ಇದೀರ ಅನ್ಸುತ್ತೆ.
ನನಗೆ ಹಾಗೆ ಅನ್ನಿಸ್ತಾ ಇಲ್ಲ. ನನಗೆ ನಿನ್ ಪ್ರವಚನ ಎಲ್ಲ ಬೇಡ. ಈಗ ನೀನ್ ಸುಮ್ಮನೆ ಬರ್ತೀಯೋ ಇಲ್ಲ ಹೋಗ್ತೀಯೋ?
ಬಾಸು, ಬರ್ತೀನಿ.
Good boy.
ಪಂಡಿತ್ರೆ, ಇದುವರೆಗೂ ನನ್ನ ಮಗ ನನ್ನ ಯಾವ ಮಾತನ್ನೂ ಮೀರಿಲ್ಲ. ನಾ ಹೇಳ್ದಾಗೆ ಕೇಳಿದ್ದಾನೆ, ಎಲ್ಲ ಪೂಜೆ ಪುನಸ್ಕಾರದಲ್ಲೂ ಪಾಲ್ಗೊಂಡಿದ್ದಾನೆ.
ಆದರೆ ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ದೇವರು ಅಂದ್ರೇನೆ ಆಗೋಲ್ಲ ಅನ್ನೋ ಥರ ಆಡ್ತಿದ್ದಾನೆ. ಮುಕ್ತಿನಾಗಕ್ಕೆ ಯಾಕೆ ಹೋಗಲ್ಲ ಅಂತಿದ್ದಾನೆ ಅಂತ ಗೊತ್ತಾಗ್ತಿಲ್ಲ ನನಗೆ.
ಯಾಕಂದ್ರೆ ನಿಮ್ಮ ಮಗ ಸರ್ಪದೋಷಕ್ಕೆ ತುತ್ತಾಗಿದ್ದಾನೆ ತಾಯಿ. ಈ ಸಂದರ್ಭದಲ್ಲಿ ಮನೆಯವ್ರ ಮಾತಾಗ್ಲಿ, ಬೇರೆಯವ್ರ ಮಾತಾಗ್ಲಿ, ಅಷ್ಟೇ ಯಾಕೆ ಆ ಭಗವಂತನ ಮಾತೇ ಆಗ್ಲಿ ಅವನ ಕಿವಿಗೆ ಬೀಳಲ್ಲ ತಾಯಿ. ನೀವು ಯಾರು ಯೋಚನೆ ಮಾಡಬೇಡಿ. ಆ ಭಗವಂತನ ಕೆಳಗೆ ಬಂದು ಸಾಮ್ರಾಟನಿಗೆ ಶಿಕ್ಷಕನಾಗಿ ಪಾಠ ಮಾಡ್ತಾನೆ, ಅವನ್ನ ಸರಿ ದಾರಿಗೆ ತರ್ತಾನೆ.
ಪಂಡಿತ್ರೆ, ನಿಮ್ಮ ಮಾತು ಕೇಳ್ತಿದ್ರೆ ನನ್ಗೆ ಯಾಕೋ ತುಂಬ ಭಯ ಆಗ್ತಿದೆ. ನನ್ನ ಮಗನಿಗೆ ಯಾವ ತೊಂದರೆನೂ ಆಗಲ್ಲ ತಾನೆ?
ಹೆದರ್ಕೋಬೇಡಿ ತಾಯಿ. ಸಾಮ್ರಾಟನಿಗೆ ಸಾರಥಿ ಅಂತ ಹೆಣ್ಣನ್ನ ತಂದು ಮದುವೆ ಮಾಡಿದಾಗ ಅವನ ಬದುಕಿನ ಬಂಡಿ ದಿಕ್ಕು ತಪ್ಪುತ್ತ. Urmila, ನೀನಿಲ್ದೆ ಸಾಮ್ರಾಟನಿಗೆ ಬದುಕೇ ಇಲ್ಲಮ್ಮ. ಆತ ಮುಂಗೋಪಿ, ಅದಕ್ಕೂ ಕಾರಣ ಅವನ ಗ್ರಹಗತಿಗಳೇ. ಅವನೆಷ್ಟೇ ಹಠ ಮಾಡಿದ್ರು, ಕೂಗಾಡಿದ್ರು, ತಪ್ಪು ಮಾಡಿದ್ರು, ನೀನು ಅವನ ಜೊತೆ ನಿಂತ್ಕೊ. ನಿಮ್ಮ ಬದುಕು ಬಂಗಾರ ಆಗುತ್ತೆ. ನಿನ್ನ ಗಂಡ ಎಲ್ಲ ದೋಷದಿಂದ ಮುಕ್ತಿ ಹೊಂದ್ತಾನೆ.
ನೀವು ಹೇಳೋದನ್ನ ನಾನು ಒಪ್ತೀನಿ ಪಂಡಿತ್ರೆ, ಆದ್ರೆ ನಮ್ಮ ಯಜಮಾನ್ರು ನಾನು ಹೇಳೋದನ್ನ ಕೇಳ್ಬೇಕಲ್ಲ.
ಎಂಥ ಅಹಂಕಾರಿಗೂ ಸಹ ಈ ಬದುಕು ಸುಮ್ಮನೆ ಬಿಡಲ್ಲ, ಒಂದು ದಿನ ಶಿಕ್ಷೆ ಕೊಟ್ಟೆ ಕೊಡುತ್ತೆ. ನೀನು ಅವನಿಗೆ ಪ್ರೀತಿ ಶಿಕ್ಷೆ ಕೊಡು, ನಂಬಿಕೆ ವಿಶ್ವಾಸದ ಶಿಕ್ಷೆ ಕೊಡು. ಅವನು ನಿನ್ನ ಮಾತನ್ನು ಕೇಳ್ತಾನೆ, ಜೊತೆಗೆ ಬದಲಾಗ್ತಾನೆ. ನಾನಿನ್ ಬರ್ತೀನಿ ತಾಯಿ. ಹರಿ ಓಂ.